ಯಾರು ಕೆ ಹಾಕಲ್ಲ ಅನ್ಸುತ್ತೆ ಪರಿಶ್ರಮ ಅಂತೆಲ್ಲ ಈ ಥರದ್ದೆಲ್ಲ. ಅದು ನಾನು ಕೆಲವೆಲ್ಲ ಸಣ್ಣ ಸಣ್ಣದನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಎಲ್ಲ ಹೊಸ ಹೊಸ ತನ ಕಂಡು ಬರ್ತಾ ಇದೆ ನನಗೆ.
ಖಂಡಿತ. ಎಲ್ಲ ನಂದು ಎಲ್ಲ ಸಿನಿಮಾಗಳಲ್ಲೂ ನಾನು ಅಂದರೆ ನನ್ನ ಒಬ್ಬನಿಂದ ಆಯಿತು ಅಂತ ಹೇಳಿ, ಯಾಕಂದರೆ ನಾನು ಒಬ್ಬ ಸಂಗೀತ ನಿರ್ದೇಶಕನಾಗಿ ನನ್ನ ವೃತ್ತಿ, ನಿರ್ದೇಶನ ಅನ್ನುವಂಥದ್ದು ನಂದೇನಿದೆ ನಂದು ಹಾಬಿ.
ಅದೇ. ಹ್ಮ್. ಹೌದು. ಹ್ಮ್.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ವರ್ಷಕ್ಕೆ ಸಿನಿಮಾಗಳನ್ನು ಸಂಗೀತ ನಿರ್ದೇಶಕನಾಗಿ ದುಡಿತೀನಿ.
ಹೌದು. ಹ್ಮ್.
ಯಾವ ಕೆಟ್ಟ ಅಭ್ಯಾಸಗಳು ಇಲ್ಲ, ಭಗವಂತನ ದೆಸೆಯಿಂದ ಅಂಟಿಲ್ಲ.
<laughs> ಹ್ಮ್.
ಅಟ್ಲೀಸ್ಟ್ ಇದನ್ನು ರೈಟ್ ವೇಯಲ್ಲಿ ರೈಟ್ ಜಾಗಕ್ಕೆ ಕೆರೆಯ ನಿನ್ನ ಕೆರೆಗೆ ಚೆಲ್ಲಿ ಅನ್ನೋ ಮಾತಿದ್ದಾಗೆ ವರ್ಷಕ್ಕೊಂದು ಸಿನಿಮಾ ಮಾಡುವ ಮೂಲಕ ಅಟ್ಲೀಸ್ಟ್ ಒಂದಿಷ್ಟು ಜನರಿಗೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಬದುಕ್ತಾರೆ ಒಂದು ಸಿನಿಮಾ ಮಾಡೋದ್ರಿಂದ.
ಹ್ಮ್. ಹ್ಮ್. ಹಾ. ಓಕೆ.
ನಾನು ಯಾಕೆ ಮಾಡಬಾರ್ದು ಅಂತ ದಿಕ್ಕಿನಲ್ಲಿ ಸಿನಿಮಾ ಮಾಡೋದನ್ನ ಶುರು ಮಾಡಿದೆ. ಇದು ನನ್ನ ಆರನೇ ಸಿನಿಮಾ.
ಓಕೆ.
ಒಂದು ಆತ್ಮತೃಪ್ತಿ ಇದೆ, ನನ್ನ ಎಲ್ಲ ಹೆಜ್ಜೆಗಳಲ್ಲೂ ಆತ್ಮತೃಪ್ತಿ ಇದೆ.
ಹಾ.
ಈ ಹೆಜ್ಜೆಯಲ್ಲಿ ನನಗೆ ಸಂಪೂರ್ಣವಾದಂಥ ಆತ್ಮತೃಪ್ತಿ ಇದೆ.
ಹ್ಮ್.
ನಾನು ಏನು ಮಾಡಲಿಕ್ಕಂತ ಬಂದಿದ್ದೇನೆ ಅದನ್ನು ಮಾಡಿದಂಥ ಒಂದು ಖುಷಿ ನನಗಿದೆ.
ಹಾ. ಯಾರು ಕೆ ಹಾಕಲ್ಲ ಅನ್ಸುತ್ತೆ ಪರಿಶ್ರಮ ಅಂತೆಲ್ಲ ಈ ಥರದ್ದೆಲ್ಲ. ಅದು ನಾನು ಕೆಲವೆಲ್ಲ ಸಣ್ಣ ಸಣ್ಣದನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಎಲ್ಲ ಹೊಸ ಹೊಸ ತನ ಕಂಡು ಬರ್ತಾ ಇದೆ ನನಗೆ.
ಖಂಡಿತ. ಎಲ್ಲ ನಂದು ಎಲ್ಲ ಸಿನಿಮಾಗಳಲ್ಲೂ ನಾನು ಅಂದರೆ ನನ್ನ ಒಬ್ಬನಿಂದ ಆಯಿತು ಅಂತ ಹೇಳಿ, ಯಾಕಂದರೆ ನಾನು ಒಬ್ಬ ಸಂಗೀತ ನಿರ್ದೇಶಕನಾಗಿ ನನ್ನ ವೃತ್ತಿ, ನಿರ್ದೇಶನ ಅನ್ನುವಂಥದ್ದು ನಂದೇನಿದೆ ನಂದು ಹಾಬಿ.
ಅದೇ. ಹ್ಮ್. ಹೌದು. ಹ್ಮ್.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ವರ್ಷಕ್ಕೆ ಸಿನಿಮಾಗಳನ್ನು ಸಂಗೀತ ನಿರ್ದೇಶಕನಾಗಿ ದುಡಿತೀನಿ.
ಹೌದು. ಹ್ಮ್.
ಯಾವ ಕೆಟ್ಟ ಅಭ್ಯಾಸಗಳು ಇಲ್ಲ, ಭಗವಂತನ ದೆಸೆಯಿಂದ ಅಂಟಿಲ್ಲ.
<laughs> ಹ್ಮ್.
ಅಟ್ಲೀಸ್ಟ್ ಇದನ್ನು ರೈಟ್ ವೇಯಲ್ಲಿ ರೈಟ್ ಜಾಗಕ್ಕೆ ಕೆರೆಯ ನಿನ್ನ ಕೆರೆಗೆ ಚೆಲ್ಲಿ ಅನ್ನೋ ಮಾತಿದ್ದಾಗೆ ವರ್ಷಕ್ಕೊಂದು ಸಿನಿಮಾ ಮಾಡುವ ಮೂಲಕ ಅಟ್ಲೀಸ್ಟ್ ಒಂದಿಷ್ಟು ಜನರಿಗೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಬದುಕ್ತಾರೆ ಒಂದು ಸಿನಿಮಾ ಮಾಡೋದ್ರಿಂದ.
ಹ್ಮ್. ಹ್ಮ್. ಓಕೆ.
ನಾನು ಯಾಕೆ ಮಾಡಬಾರ್ದು ಅಂತ ದಿಕ್ಕಿನಲ್ಲಿ ಸಿನಿಮಾ ಮಾಡೋದನ್ನ ಶುರು ಮಾಡಿದೆ. ಇದು ನನ್ನ ಆರನೇ ಸಿನಿಮಾ.
ಓಕೆ.
ಒಂದು ಆತ್ಮತೃಪ್ತಿ ಇದೆ, ನನ್ನ ಎಲ್ಲ ಹೆಜ್ಜೆಗಳಲ್ಲೂ ಆತ್ಮತೃಪ್ತಿ ಇದೆ.
ಹಾ.
ಈ ಹೆಜ್ಜೆಯಲ್ಲಿ ನನಗೆ ಸಂಪೂರ್ಣವಾದಂಥ ಆತ್ಮತೃಪ್ತಿ ಇದೆ.
ಹ್ಮ್.
ನಾನು ಏನು ಮಾಡಲಿಕ್ಕಂತ ಬಂದಿದ್ದೇನೆ ಅದನ್ನು ಮಾಡಿದಂಥ ಒಂದು ಖುಷಿ ನನಗಿದೆ.
ಹಾ. ಯಾರು ಕೆ ಹಾಕಲ್ಲ ಅನ್ಸುತ್ತೆ ಪರಿಶ್ರಮ ಅಂತೆಲ್ಲ ಈ ಥರದ್ದೆಲ್ಲ. ಅದು ನಾನು ಕೆಲವೆಲ್ಲ ಸಣ್ಣ ಸಣ್ಣದನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಎಲ್ಲ ಹೊಸ ಹೊಸ ತನ ಕಂಡು ಬರ್ತಾ ಇದೆ ನನಗೆ.
ಖಂಡಿತ. ಎಲ್ಲ ನಂದು ಎಲ್ಲ ಸಿನಿಮಾಗಳಲ್ಲೂ ನಾನು ಅಂದರೆ ನನ್ನ ಒಬ್ಬನಿಂದ ಆಯಿತು ಅಂತ ಹೇಳಿ, ಯಾಕಂದರೆ ನಾನು ಒಬ್ಬ ಸಂಗೀತ ನಿರ್ದೇಶಕನಾಗಿ ನನ್ನ ವೃತ್ತಿ, ನಿರ್ದೇಶನ ಅನ್ನುವಂಥದ್ದು ನಂದೇನಿದೆ ನಂದು ಹಾಬಿ.
ಅದೇ. ಹ್ಮ್. ಹೌದು. ಹ್ಮ್.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ವರ್ಷಕ್ಕೆ ಸಿನಿಮಾಗಳನ್ನು ಸಂಗೀತ ನಿರ್ದೇಶಕನಾಗಿ ದುಡಿತೀನಿ.
ಹೌದು. ಹ್ಮ್.
ಯಾವ ಕೆಟ್ಟ ಅಭ್ಯಾಸಗಳು ಇಲ್ಲ, ಭಗವಂತನ ದೆಸೆಯಿಂದ ಅಂಟಿಲ್ಲ.
<laughs> ಹ್ಮ್.
ಅಟ್ಲೀಸ್ಟ್ ಇದನ್ನು ರೈಟ್ ವೇಯಲ್ಲಿ ರೈಟ್ ಜಾಗಕ್ಕೆ ಕೆರೆಯ ನಿನ್ನ ಕೆರೆಗೆ ಚೆಲ್ಲಿ ಅನ್ನೋ ಮಾತಿದ್ದಾಗೆ ವರ್ಷಕ್ಕೊಂದು ಸಿನಿಮಾ ಮಾಡುವ ಮೂಲಕ ಅಟ್ಲೀಸ್ಟ್ ಒಂದಿಷ್ಟು ಜನರಿಗೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಬದುಕ್ತಾರೆ ಒಂದು ಸಿನಿಮಾ ಮಾಡೋದ್ರಿಂದ.
ಹ್ಮ್. ಹ್ಮ್. ಓಕೆ.
ನಾನು ಯಾಕೆ ಮಾಡಬಾರ್ದು ಅಂತ ದಿಕ್ಕಿನಲ್ಲಿ ಸಿನಿಮಾ ಮಾಡೋದನ್ನ ಶುರು ಮಾಡಿದೆ. ಇದು ನನ್ನ ಆರನೇ ಸಿನಿಮಾ.
ಓಕೆ.
ಒಂದು ಆತ್ಮತೃಪ್ತಿ ಇದೆ, ನನ್ನ ಎಲ್ಲ ಹೆಜ್ಜೆಗಳಲ್ಲೂ ಆತ್ಮತೃಪ್ತಿ ಇದೆ.
ಹಾ.
ಈ ಹೆಜ್ಜೆಯಲ್ಲಿ ನನಗೆ ಸಂಪೂರ್ಣವಾದಂಥ ಆತ್ಮತೃಪ್ತಿ ಇದೆ.
ಹ್ಮ್.
ನಾನು ಏನು ಮಾಡಲಿಕ್ಕಂತ ಬಂದಿದ್ದೇನೆ ಅದನ್ನು ಮಾಡಿದಂಥ ಒಂದು ಖುಷಿ ನನಗಿದೆ.
ಹಾ. ಯಾರು ಕೆ ಹಾಕಲ್ಲ ಅನ್ಸುತ್ತೆ ಪರಿಶ್ರಮ ಅಂತೆಲ್ಲ ಈ ಥರದ್ದೆಲ್ಲ. ಅದು ನಾನು ಕೆಲವೆಲ್ಲ ಸಣ್ಣ ಸಣ್ಣದನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಎಲ್ಲ ಹೊಸ ಹೊಸ ತನ ಕಂಡು ಬರ್ತಾ ಇದೆ ನನಗೆ.
ಖಂಡಿತ. ಎಲ್ಲ ನಂದು ಎಲ್ಲ ಸಿನಿಮಾಗಳಲ್ಲೂ ನಾನು ಅಂದರೆ ನನ್ನ ಒಬ್ಬನಿಂದ ಆಯಿತು ಅಂತ ಹೇಳಿ, ಯಾಕಂದರೆ ನಾನು ಒಬ್ಬ ಸಂಗೀತ ನಿರ್ದೇಶಕನಾಗಿ ನನ್ನ ವೃತ್ತಿ, ನಿರ್ದೇಶನ ಅನ್ನುವಂಥದ್ದು ನಂದೇನಿದೆ ನಂದು ಹಾಬಿ.
ಅದೇ. ಹ್ಮ್. ಹೌದು. ಹ್ಮ್.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.
ಹೌದು.
ವರ್ಷಕ್ಕೆ ಸಿನಿಮಾಗಳನ್ನು ಸಂಗೀತ ನಿರ್ದೇಶಕನಾಗಿ ದುಡಿತೀನಿ.
ಹ್ಮ್.
ಯಾವ ಕೆಟ್ಟ ಅಭ್ಯಾಸಗಳು ಇಲ್ಲ, ಭಗವಂತನ ದೆಸೆಯಿಂದ ಅಂಟಿಲ್ಲ.
<laughs> ಹಾ.
ಅಟ್ಲೀಸ್ಟ್ ಇದನ್ನು ರೈಟ್ ವೇಯಲ್ಲಿ ರೈಟ್ ಜಾಗಕ್ಕೆ ಕೆರೆಯ ನಿನ್ನ ಕೆರೆಗೆ ಚೆಲ್ಲಿ ಅನ್ನೋ ಮಾತಿದ್ದಾಗೆ ವರ್ಷಕ್ಕೊಂದು ಸಿನಿಮಾ ಮಾಡುವ ಮೂಲಕ ಅಟ್ಲೀಸ್ಟ್ ಒಂದಿಷ್ಟು ಜನರಿಗೆ ಒಂದು ನಾಲ್ಕರಿಂದ ಐದು ಸಾವಿರ ಜನ ಬದುಕ್ತಾರೆ ಒಂದು ಸಿನಿಮಾ ಮಾಡೋದ್ರಿಂದ.
ಹ್ಮ್. ಹ್ಮ್. ಓಕೆ.
ನಾನು ಯಾಕೆ ಮಾಡಬಾರ್ದು ಅಂತ ದಿಕ್ಕಿನಲ್ಲಿ ಸಿನಿಮಾ ಮಾಡೋದನ್ನ ಶುರು ಮಾಡಿದೆ. ಇದು ನನ್ನ ಆರನೇ ಸಿನಿಮಾ.
ಓಕೆ.
ಒಂದು ಆತ್ಮತೃಪ್ತಿ ಇದೆ, ನನ್ನ ಎಲ್ಲ ಹೆಜ್ಜೆಗಳಲ್ಲೂ ಆತ್ಮತೃಪ್ತಿ ಇದೆ.
ಹಾ.
ಈ ಹೆಜ್ಜೆಯಲ್ಲಿ ನನಗೆ ಸಂಪೂರ್ಣವಾದಂಥ ಆತ್ಮತೃಪ್ತಿ ಇದೆ.
ಹ್ಮ್.
ನಾನು ಏನು ಮಾಡಲಿಕ್ಕಂತ ಬಂದಿದ್ದೇನೆ ಅದನ್ನು ಮಾಡಿದಂಥ ಒಂದು ಖುಷಿ ನನಗಿದೆ.
ಹಾ.